ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ raju gouda patil ಜೊತೆ ನಾವು ನೆಕ್ಸ್ಟು ಮನೆಗೆ ಅವರು ವಿಸಿಟ್ ಮಾಡಿದ್ರು ಅಂದರೆ, ಸೊ ಆ ಮನೆಯಲ್ಲಿ ಏನೆಲ್ಲ ವಿಚಾರಗಳನ್ನ ಅವ್ರು ಅಬ್ಸರ್ವ್ ಮಾಡ್ತಾರೆ, ಆಮೇಲೆ ಯಾವ ಥರ ಅಲ್ಲಿ ಏನು ತೊಂದರೆ ಐತೆ ಅನ್ನೋದನ್ನು ಪತ್ತೆ ಮಾಡ್ತಾರೆ ಅಂತ ಮಾತಾಡಿಸ್ತೀನಿ ಅಂತ ಹೇಳಿದೆ ಸರ್. ಈಗ ನೀವು ಒಂದು ಮನೆಗೆ ವಿಸಿಟ್ ಮಾಡಿದಾಗ ಸೊ ಏನೆಲ್ಲ ಅಬ್ಸರ್ವೇಷನ್ ನಿಮ್ದಿರುತ್ತೆ, ಯಾವ ಥರ ನೀವು ಇದೇ ಸಮಸ್ಯೆ ಆಗೈತೆ ಅಂತ ಅಲ್ಲಿ ಗುರುತಿಸ್ತೀರಾ?
ಹೌದು ಸರ್. ಎಸ್ ಸರ್. ಹೌದು. ಹೌದು ಸರ್.
ಅದನ್ನು ತಿಳಿಸಿ ಸರ್.
ಸರ್, ಫಸ್ಟು ನಾವು ಮನೆಯಲ್ಲಿ ಔಟ್ಸೈಡ್ ಸೈಟ್ ನೋಡ್ತೀವಿ.
ಓಕೆ.
ಮನೆ ಸುತ್ತಮುತ್ತಲು ಅಂತೀರಲ್ಲ, ಹಿತ್ತಲ ಅಂತೀರ ಅಥವಾ ಕಂಪೌಂಡ್ ಅಂತೀರ, ಹೊರಗಡೆ ಜಾಗ ನೋಡ್ತೀವಿ.
ಹಾಂ, ಮನೆ ಬಿಟ್ಟು ಹೊರಗಡೆ ಜಾಗ. ಓಕೆ.
ಅವರು ಎಂಟ್ರೆನ್ಸ್ ಯಾವ ಕಡೆ ಕೊಟ್ಟಿದ್ದಾರೆ ನೋಡ್ತೀವಿ. ಆ ಕಂಪೌಂಡ್ದಲ್ಲಿ ಏನೇನು ಮಾಡಿದಾರೆ ನೋಡ್ತೀವಿ. ಸೇಫ್ಟಿ ಟ್ಯಾಂಕ್ ಎಲ್ಲಿ ಮಾಡಿದ್ದಾರೆ ಅಥವಾ ಸಂಪ್ ಎಲ್ಲಿ ಮಾಡಿದ್ದಾರೆ, ಮತ್ತೇನು ಪ್ಲಾಂಟೇಷನ್ ಯಾವುದು ಏನು ಎಲ್ಲಿ ಹಚ್ಚಿದ್ದಾರೆ ಅದನ್ನೆಲ್ಲ ನೋಡ್ಕೋತೀವಿ.
ಓಕೆ.
ಅದಾದ ನಂತರ ನೆಕ್ಸ್ಟ್ ಒಳಗಡೆ ಬರ್ತೀವಿ. ಒಳಗಡೆ ಬಂದಾಗ ಮೇನ್ ಎಂಟ್ರೆನ್ಸ್ ಯಾವ ಕಡೆ ಕೊಟ್ಟಿದ್ದಾರೆ, ಮೇನ್ ಎಂಟ್ರೆನ್ಸ್ ಬಾಗಿಲು ಯಾವ ಕಡೆ ಸರಿ ಇದೆ ಹೇಗೆ, ಏನು ಮುಂದೆ ಬಾಗಿದೆ, ಹಿಂದೆ ಬಾಗಿದೆ, ರೈಟ್ ಲೆಫ್ಟ್ ಅಥವಾ ಸ್ಟ್ರೇಟ್ ಇದೆ, ಅದನ್ನು ನೋಡ್ತೀವಿ.
ಓಕೆ.
ಅದಾದ ನಂತರ ನೆಕ್ಸ್ಟು ಒಳಗಡೆ ಆ ಮನೆಯಲ್ಲಿ ಯಾವ ಕಡೆ ಸ್ಲೋಪ್ ಯಾವ ಕಡೆ ಮಾಡಿದ್ದಾರೆ.
ಓಕೆ.
ಎಕ್ಸಾಂಪಲು, ಈಗ ನೈಋತ್ಯ ದಿಕ್ಕಿನಿಂದ ಅಲ್ಲೇನಾರು ಒಂದಷ್ಟು ನೀರು ಹಾಕಿದರೆ ಯಾವ ದಿಕ್ಕಿಗೆ ಹರಿತದ, ಅಥವಾ ಏನು ಒಳಗಡೆ ಹೋಗ್ತಾ ಅಪ್ಸ್ ಅದನ್ನು ಡೌನ್ ಅದನ್ನು ಅದನ್ನೆಲ್ಲ ಚೆಕ್ ಮಾಡ್ತೀವಿ.
ಓಕೆ.
ಮುಂದೆ ಪ್ರತಿಯೊಂದು ಯಾವ್ಯಾವ್ದು ಹೆಂಗೆ ಹೆಂಗೆ ಇಟ್ಟಿದ್ದಾರೆ ಬರೀ ನಾವು ಬೈ ವಿತ್ ಕಂಪಾಸ್ ಮೇಲೆ ಚೆಕ್ ಮಾಡ್ತೀವಿ. ಸೊ ಈ ಡೋರ್ ಇಟ್ಟಿದ್ದು ಇವರು ಯಾವ ಇದಕ್ಕೆ ಇಟ್ಟಿದ್ದಾರೆ, ಯಾವ ಡಿವಿಷನ್ದಾಗ ಇಟ್ಟಿದ್ದಾರೆ, ಉತ್ತರಕ್ಕೆ ಇಟ್ಟರೆ ಯಾವ ದಿಕ್ಕಿನಲ್ಲಿ ಇಟ್ಟಿದ್ದಾರೆ, vastu ಪುರುಷನ ತಲೆ ಮೇಲೆ ಇಟ್ಟಿದ್ದಾರೋ ಅಥವಾ ಎಲ್ಲಿಟ್ಟಿದ್ದಾರೋ ಅದನ್ನು ನೋಡ್ತೀವಿ.
ಓಕೆ.
ಪೂರ್ವಕ್ಕಿಟ್ಟರೆ ಯಾವುದ್ರಲ್ಲಿ ಇಟ್ಟಿದ್ದಾರೆ, ದಕ್ಷಿಣಕ್ಕಿಟ್ಟರೆ ಯಾವ ಕಡೆ ಇಟ್ಟಿದ್ದಾರೆ, ಪ್ರತಿಯೊಂದು ಚೆಕ್ ಮಾಡ್ತೀವಿ.
ಓಕೆ.
ಆಮೇಲೆ ದೇವ್ರ ಮನೆ ಪಾಸಿಟಿವ್ ಎನರ್ಜಿ ಬರೋದು ಅಲ್ಲಿಂದ. ಅಲ್ಲಿ ಏನು ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಎಲ್ಲರೂ ಮಾಡ್ತಾರೆ ಈಶಾನ್ಯಕ್ಕೆ ಈಶಾನ್ಯಕ್ಕೆ ಅಂತ ಕಟ್ತಾರೆ. ಕಟ್ಟಿ ಏನು ಮಾಡ್ತಾರೆ ಗೊತ್ತಾ ಸರ್, ಆ ಈಶಾನ್ಯ ಜಗ್ಲಿ ಕಟ್ಟುವಲ್ಲಿ ಫುಲ್ ಕಲ್ಲು ಹಾಕಿ ಕಟ್ಬಿಡ್ತಾರೆ. ಅಂದ್ರೆ ಗೊತ್ತಾಯ್ತು ಸರ್?
ಅಂದರೆ ಅದನ್ನು ಒಂದು ಒಂದು ದಿಂಡು ಥರ
ಹಾಲೋ ಬಿಡಲ್ಲ, ಎಲ್ಲ ಒಳಗಡೆ ಎಲ್ಲ ಫುಲ್ ಮಾಡಿ ಪ್ಯಾಕ್ ಮಾಡಿ ಅಥವಾ ಹಿಂಗೇನೋ ದೊಡ್ಡ ಮಾಡಿ ಕಟ್ಟಿ ಕಟ್ತಾರೆ.
ಕಟ್ಟೆ
ಕಟ್ಟಿ ಕಟ್ಟಿ ಅದನ್ನು ಮಾಡ್ತಾರೆ. ಅಲ್ಲಿ ಫೈನಾನ್ಸೇ ಬರಲ್ಲ, ಇವ್ರು ಏನು ಬೇಕಾದ್ ಮಾಡಿ, ಯಾಕೆ ಈಶಾನ್ಯ ಬ್ಲಾಕ್ ಆಗಿಬಿಡುತ್ತೆ.
ಓಕೆ.
ಸೊ ಅದಕ್ಕೆ ಯಾವಾಗಲೂ ಈಶಾನ್ಯ ಕಟ್ಟಬೇಕಾದ್ರೆ ಹಾಲೋ ಮಾಡಬೇಕು. ಹಾಲೋ ಅಂದರೆ ಓಪನ್ ಇಡಬೇಕು.
ಓಕೆ.
ಜಸ್ಟ್ ಲೈಕ್ ನೀವು ಯಾವುದೋ ಒಂದು ಸೈಜ್ ಇದೆ, 27 ಬೈ 27 ಇಡಬೇಕು, ಇಲ್ಲ 29 29 ಸೈಜ್ ಇಟ್ಟು ಕೆಳಗಡೆ ಎಲ್ಲ ಒಂದು ಇನ್ನೊಂದು ರ್ಯಾಕ್ಸ್ ಮಾಡ್ಕೊಳ್ಳಿ, ಅದರಲ್ಲಿ ಅದು ಪೂಜಾ ಸಾಮಾನು ಇಟ್ಕೊಳ್ಳಿಕ್ಕೆ. ಆದರೆ ಹಾಲೋ ಓಪನ್ ಇರಬೇಕದು.
ಓಕೆ.
ಅದಾದ ನಂತರ ಕಿಚನ್ನು ಯಾವ ರೀತಿ ಇಟ್ಟಿದ್ದಾರೆ, ಕಿಚನ್ದಲ್ಲಿ ಯಾವಾಗಲೂ ಪೂರ್ವಕ್ಕೆ ನಮ್ಮ ಇದ್ರ ಡೈರೆಕ್ಷನ್ ಪ್ರಕಾರ ನಾವು ಆಗ್ನೇಯ ದಿಕ್ಕಿಗೆ ಇಡ್ತೀವಿ. ಆಗ್ನೇಯ ದಿಕ್ಕಿಯಲ್ಲಿ ಅದರಲ್ಲಿ ಎಲ್ಲಿಟ್ಟಿದ್ದಾರೆ ಅದನ್ನು ನೋಡ್ತಾ ಸರ್. ಅಲ್ಲಿ ಸಿಂಕ್ ಯಾವ ಕಡೆ ಎಲ್ಲಿ ಸೆಡ್ತಾರೆ, ಪ್ರತಿಯೊಂದು ಕುಲಂಕುಷವಾಗಿ ಮೊದಲು ಅವ್ರಿಗೆ ಏನು ಹೇಳಲ್ಲ ಎಲ್ಲ ಚೆಕ್ ಮಾಡ್ತೀವಿ.
ಓಕೆ.
ಬೆಡ್ರೂಮ್ ಎಲ್ಲಿದೆ, ಯಾವ ರೂಮ್ನಲ್ಲಿ ಎಲ್ಲಿ ಮಲ್ಕೋತಾರೆ, ಅವರು ಏನು ಅವರಲ್ಲಿ ಮನಸ್ಥಿತಿ ಆಗ್ತಾಯಿದೆ, ಕೆಲವರು ಈಶಾನ್ಯ ದಿಕ್ಕಿಗೆ ಮಲ್ಕೋತಾರೆ, ಕೆಲವರು ಅಲ್ಲಿ ಆಗ್ನೇಯ ರೂಮ್ದಲ್ಲಿ ಮಲ್ಕೋತಾರೆ. ಆಗ್ನೇಯ ರೂಮದಲ್ಲಿನೇ ಯಾವ ಕಡೆ ಕಾಟ್ ಇಟ್ಕೊಂಡು ಮಲ್ಕೋತಾರೆ.
ಓಕೆ, ಹಾಂ
ಸರ್, ಆಗ್ನೇಯದಲ್ಲಿ ಮಕ್ಕಳಾಗುವವರೆಗೆ ಒಂದು ಕಡೆ ಮಲ್ಕೋಬೇಕು, ಮಕ್ಕಳಾದ ಕೂಡಲೇ ಒಂದು ಏನೋ ಸೊ ಏನಂತಾರೆ ಸೊ ಅವರು ಎಂತಾರೆ ನೀವು?
ಚೇಂಜ್ ಮಾಡಬೇಕಾ?
ಹೌದು ಸರ್, ಚೇಂಜ್ ಮಾಡಬೇಕು.
ಓಕೆ.
ಮಕ್ಕಳಾಗೋ ಅನ್ನೋಕ್ಕಿಂತ ಸೊ ಬಿಫೋರ್ ಅವರು ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂದೆ ಒಂದು ಕಡೆ ಮಲ್ಕೋಬೇಕು, ಆ ನಂತರ ಒಂದು ಕಡೆ ಚೇಂಜ್. ಅದೇ ರೀತಿ ಆದರೆ ಸ್ವಲ್ಪ ಅವ್ರು ಏನೋ ತಪ್ಪಿದ್ರೆ ಮಾಡಿದ್ರೆ ಬರೀ ಅಲ್ಲಿ ಪ್ರೀ ಮ್ಯಾಚೂರ್ ಆಗ್ತಾವೆ.
Okay okay. ಹ್ಞೂ.
ಸೊ ಅದಕ್ಕೆಲ್ಲ ಅಂಥವೆಲ್ಲ ಪ್ರತಿಯೊಂದು ಜಸ್ಟ್ ಹಾಗೆ ನೋಡ್ತೀವಿ.
ಹ್ಞೂ
ನೋಡಿ ನೀವು ಎಲ್ಲಿ ನೋಡಿ, ನೀವು ಎಲ್ಲಿ ಕೇಳ್ತೀವಿ ಅವ್ರನ್ನ, ಇಲ್ಲಿ ಹಾಕಿದ್ರಲ್ಲ ಬೆಡ್ಡು, ಇಲ್ಲೇನು ಮಾಡ್ತೀರಾ ಸರ್, ಇಲ್ಲಿ ಮಲ್ಕೋತೀವಿ, ಎಲ್ಲ ನೋಡ್ಕೊಂಡು ಆಮೇಲೆ ಕೂತ್ಕೊಂಡು ಲಾಸ್ಟಿಗೆ ನಿಮ್ಮಲ್ಲೇ ಹಿಂಗೆ ನಡೀತಾ ಇದೆ ಅಂತ ಎಲ್ಲ ಅವ್ರಿಗೆ ಹೇಳ್ತೀವಿ.
ಹ್ಞೂ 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 ಹ್ಞೂ
ಪ್ರತಿಯೊಂದು ಬಾತ್ರೂಮ್ ಬಂತು, ಈ ಒಳಗಡೆ ಟಾಯ್ಲೆಟು ನೋಡ್ತೀವಿ, ನೆಗೆಟಿವ್ ಎನರ್ಜಿ ಎಲ್ಲಿದೆ, ಏನದ ಜಾಸ್ತಿ ಅದ, ಅದಕ್ಕೆ ಹೆಂಗೆ ಏನು ಮಾಡಬೇಕು, ಸೊ ಕರೆಕ್ಷನ್ ಹೆಂಗೆ ಮಾಡೋಕ್ಕೆ ಬರುತ್ತೆ ಅದನ್ನು ನೋಡ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದನ್ನೆಲ್ಲ ನೋಡ್ಕೊಂಡು ಅವ್ರಿಗೆ ಸ್ಟೆಪ್ ಬೈ ಸ್ಟೆಪ್ಪು ತಿಳಿಸ್ತಿರ್ತೀವಿ, ನಿಮ್ಮಲ್ಲಿ ಇಷ್ಟು ಇದೆ, ಸೊ ಫಸ್ಟು ಇದೆಲ್ಲ ಆದ ನಂತರ ನಿಮಗೆ ಫೈನಾನ್ಸ್ ಇಂಪ್ರೂವ್ ಆಗ್ಬೇಕಾದ್ರೆ ಏನು ಮಾಡಬೇಕು ಅದನ್ನು ಹೇಳ್ತೀವಿ.
ಹ್ಞೂ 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 ಹ್ಞೂ
ಗೇಟ್ ಹೆಂಗೆ ತಪ್ಪಿದರೆ ಗೇಟ್ ಚೇಂಜ್ ಮಾಡೋಕ್ಕೆ ಹೇಳ್ತೀವಿ.
ಹ್ಞೂ
ಆ್ಯಂಡ್ ಬಾಡಿಗೆ ಮನೆ ಇದ್ದರೆ ಬೇರೆ, ಸ್ವಂತ ಮನೆ ಇದ್ದರೆ ಕೆಲವು ಚೇಂಜ್ ಮಾಡೋಕ್ಕೆ ಹೇಳ್ತೀವಿ.
ಹ್ಞೂ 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 ಹ್ಞೂ
ಮೇನ್ ಎಂಟ್ರೆನ್ಸ್ ಹೇಳ್ತೀವಿ ಚೇಂಜ್ ಮಾಡೋಕ್ಕೆ ಸಾಧ್ಯ ಆದರೆ, ಇಲ್ಲಾಂದ್ರೆ ಆಪ್ಷನ್ ಅದಕ್ಕೆ ಏನಾರು ಹೇಳ್ತೀವಿ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದು ಪೂಜಾ ರೂಮು ಹೇಳ್ತೀವಿ ಹೆಂಗೆ ಮಾಡ್ಬೇಕಂತ.
ಹ್ಞೂ
ಅವ್ರೇನಾದ್ರು ಮಲ್ಕೊಳ್ಳೋ ಪೊಸಿಷನ್ ತಪ್ಪಿತ್ತು ಆ ರೂಮ್ ಚೇಂಜ್ ಮಾಡಿಸ್ತೀವಿ, ಸೊ ಈ ಕಡೆ ಬನ್ನಿ ಅಂತೇಳಿ.
ಹ್ಞೂ
ಮುಂದೆ ಮೇನು ಕೆಲವು ಏನಾದ್ರು ಸೆಪ್ಟಿಕ್ ಟ್ಯಾಂಕ್ ತಪ್ಪು ಡೈರೆಕ್ಷನ್ ತೆಗೆದ್ರೆ ಅದನ್ನು ಚೇಂಜ್ ಮಾಡಿಸ್ಬೇಕು, ಮಾಡಿಸ್ಲೇಬೇಕು ಯಾರಿಗಾದರೂ.
ಹ್ಞೂ. ಓಕೆ.
ಅದು ಮಾಡೋಕ್ಕಾಗಿಲ್ಲ ಅಂದರೆ ಅದಕ್ಕೊಂದು ಏನೋ ಒಂದು ಆಲ್ಟ್ರೇಷನ್ ಇದೆ, ಅದನ್ನು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹೀಗೆಲ್ಲ ಒಂದೊಂದು ಪ್ರತಿಯೊಂದು ಕರೆಕ್ಷನ್ ಹೇಳ್ಕೋತಾ ಹೋಗ್ತೀವಿ. ಆ ರೀತಿ ಅವ್ರು ಮಾಡಬೇಕು. ಮಾಡಿದ ನಂತರ ಮತ್ತೊಂದು ಸಲ ಬಂದು ನೋಡ್ತೀನಿ, ಆಮೇಲೆ ಸ್ಟಾರ್ಟ್ ಸರ್ ಅವ್ರದ್ದು.
ಹ್ಞೂ ಹ್ಞೂ. ಓಕೆ.
ಆಫ್ಟರ್ 3 months ಅವ್ರದ್ದು ಸರಿ ಹಾಕೋತ ಹೋಗ್ತದೆ.
ಹ್ಞೂ ಹ್ಞೂ. ನೀವೀಗ ಪಬ್ಲಿಕ್ ಯಾರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಸರ್ ಈ ಥರ ನಮ್ಮದೊಂದು ತೊಂದರೆ ಐತೆ, ಹಿಂಗೆ ಹಿಂಗಿದೆ ಅಂತ ನೀವು ಅಲ್ಲಿಂದನೇ ದೂರದಿಂದನೇ ಸಜೆಷನ್ ಕೊಡ್ಬೋದಾ, ಇಲ್ಲ ನಾನು ಬಂದು ನೋಡೇಬೇಕು ಮನೆ ಅಂತ?
ಇಲ್ಲ ಸರ್, ಏನಾಗತ್ತೆ ಸರ್, ನಮ್ಮ ಮನೆ ಪೂರ್ವಕ್ಕದ ಅಂತ ಹೇಳಿಬಿಡ್ತಾರೆ ಅವರು.
ಹಾಂ.
ಆದರೆ ಕಂಪಾಸ್ ಹೆಚ್ಚು ನೋಡಿದಾಗೆ ಮೋರ್ ದೆನ್ 10 ಡಿಗ್ರೀಸ್ ಇದ್ದರೆ ಎಲ್ಲ ತಪ್ಪಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಪೂರ್ವ ಅಂದರೆ ನಾವು 100% ಏನಿದೆ ಪೂರ್ವನೇ ಇರಬೇಕು. ಎಕ್ಸಾಂಪಲ್ ನಾರ್ತಕ್ಕೆ ಅಂತ ಕೇಳ್ತೀನಿ, ನಾರ್ತ್ ಅಂದರೆ 0 or 360 degrees ಇರಬೇಕು.
ಹೌದು. ಹ್ಞೂ
ಅದು ಬಿಟ್ಟು ಅವ್ರೇನು ಹೇಳ್ತಾರೆ ಸರ್, 45 ಡಿಗ್ರೀಸ್ ಜಾಸ್ತಿ ಇದ್ದರೆ ಎಲ್ಲನೂ ಅವ್ರು ಹೇಳೋದಕ್ಕೆ ನಮ್ಮದಕ್ಕೆ ಮ್ಯಾಚ್ ಆಗಲ್ಲ, ಹಾಂ ತಪ್ಪಾಗುತ್ತೆ ಸರ್.
ಹ್ಞೂ. ಮಿಸ್ಟೇಕ್ ಆಗುತ್ತೆ.
ನಾವು ತಪ್ಪು ಗೈಡ್ಲೈನ್ಸು ಕೊಡೋಕ್ಕಾಗುತ್ತೆ, ಅದಕ್ಕೆ ಅದು ಯೂಶ್ವಲ್ ನಾವು ಹೋಗೋದೇ ಇಲ್ಲ. ನಾವು ಬಂದು ನೋಡಿದಾಗ ಮಾತ್ರ ಸರಿಯಾದ ಸಜೆಷನ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಅಂದರೆ ನೀವು ವಿಸಿಟ್ ಮಾಡೇಬೇಕು, ಎಷ್ಟೇ ದೂರ ಇದ್ದರೂ ಆ ಮನೆಗೆ ನೀವು ನೋಡಿದ ಮೇಲೇ ಅದಕ್ಕೆ ಪರಿಹಾರ.
ಹೌದು ಸರ್, ವಿಸಿಟ್ ಮಾಡಿ ನೋಡಿ ಹೋಗಲೇಬೇಕು. ಹೌದು ಹೌದು ಸರ್, ಯಾಕೆ ಅವ್ರಿಗೆ ಗೊತ್ತಾಗಲ್ಲ ಅದು.
ಸೊ ಫೋನ್ ಮುಖಾಂತರ ಇದಾಗಲ್ಲ.
ಇಲ್ಲ, ಪರಿಹಾರ ಆಗಲ್ಲ ಸರ್.
ಒಂದ್ಸರಿ ವಿಸಿಟ್ ಮಾಡಿ ನೀವು ಆ ಜಾಗ ನೋಡ್ಕೊಂಡು ಅದು ಬಂದಾದಮೇಲೆ ನೀವು ಏನೋ ಒಂದು ಸಜೆಷನ್ ಕೊಟ್ಟಿರ್ತೀರ, ಅವ್ರು ಕಂಪ್ಲೀಟ್ ಅಷ್ಟು ಮಾಡೋಕ್ಕಾಗಲ್ಲ, ಯಾವುದೋ ಒಂದು ಸ್ವಲ್ಪ ಮಾಡ್ಕೋತಾರೆ, ಕೆಲವೊಂದು ಆಗಲ್ಲ ಅಂತ ಬಿಟ್ಟಿರ್ತಾರೆ.
ಹಾಂ, ಎಸ್ ಸರ್, ಹಾಂ ಸರ್, ಓಕೆ.
ಸೊ ಅಂಥವಕ್ಕೆ ಕಂಪ್ಲೀಟ್ ನೀವು ಫುಲ್ ಹೇಳಿದ್ದು ಮಾಡಿಲ್ಲ, ಒಂದು ಸ್ವಲ್ಪ ಮಾಡಿದ್ದಾರೆ. ಇಲ್ಲಿ ರಿಸಲ್ಟಲ್ಲಿ ಕಂಪ್ಲೀಟ್ ರಿಸಲ್ಟ್ ಸಿಗುತ್ತಾ ಇಲ್ಲ ಇದು ಯಾವ ಥರ ಆಗುತ್ತೆ?
ಇಲ್ಲ ಸರ್, 50% ಅವರು ಸಪೋಸ್ ನಾವು ಫೈನಾನ್ಸದ್ದು ಮಾಡಿದರೆ ಫೈನಾನ್ಸ್ ಸಿಗುತ್ತೆ, ಸೊ ಯಾವ್ಯಾವ್ದು ಹೆಂಗೆ ಬರುತ್ತೆ ಅದು ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಇದನ್ನು ಮಾಡಿದ್ರೆ ಹಿಂಗಾಗತ್ತೆ, ಇದನ್ನು ಮಾಡಿದ್ರೆ ಹಿಂಗಾಗತ್ತೆ ಎಲ್ಲ ಹೇಳಿಬಿಡ್ತೀನಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಮಾಡೋದು ಬಿಡೋದು ಅವ್ರಿಗೆ ಮಾಡಲೇಬೇಕು.
ಓಕೆ.
ಮಾಡಿದರೆ ಯಾಕೆ ಎಲ್ಲ ಸರಿ ಆಗುತ್ತೆ.
ಹ್ಞೂ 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 ಹ್ಞೂ
ಹೆಲ್ತು ಹೆಂಗೆ ಏನು ಮಾಡಬೇಕು, ಏನು ತಪ್ಪಿದೆ ಅದನ್ನು ಹೇಳ್ತೀನಿ, ಹಿಂಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆ ರೀತಿ ಮಾಡಿದರೆ ಅವ್ರಿಗೆ ಒಳ್ಳೆಯದಾಗಿಬಿಡುತ್ತೆ.
ಹ್ಞೂ ಹ್ಞೂ. ಓಕೆ. ಸೊ ಬೇಸಿಕಲಿ ಸರ್, ಜನರಲಾಗಿ ನಾವು ಒಂದು ಮನೇನ vastu ಪ್ರಕಾರವಾಗಿ ಕಟ್ಟೋದಾಗ್ಬೋದು, ಕಟ್ಟಿರೋ ಮನೇನ ನಾವು ಅಬ್ಸರ್ವ್ ಮಾಡೋದಾಗ್ಬೋದು.
ಹೇಳಿ ಸರ್. Yes sir.
ನಿಮ್ಮ ಅನುಭವ ಎಷ್ಟು ದಿವಸಗಳಲ್ಲಿ ನೀವು ಓಡಾಡಿರೋದು ಬೇಸಿಕ್, ಇದು ಪರ್ಟಿಕ್ಯುಲರ್ ಇಂಥ ವ್ಯಕ್ತಿಗಂತಿಲ್ಲ, ಜನರಲಾಗಿ ನಾವು ಕಾಮನ್ನಾಗಿ ನೋಡ್ತೀವಂದರೆ ಯಾವ ದಿಕ್ಕಲ್ಲಿ ನಮಗೆ ಬಾಗಿಲು, ಕಿಟಕಿ ಇವೆಲ್ಲ ಏನಿರಬೇಕು?
ಹ್ಞೂ ಸರ್, ಹೌದು ಸರ್, ಹೇಳ್ತೀನಿ. ಮೇನು ಯಾವಾಗಲೂ ನಿಮಗೆಲ್ಲ ಗೊತ್ತಿದೆ, ನಿಮ್ಮನ್ನು ಕೇಳ್ತೀವಿ ಫಸ್ಟು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಏನು ಬರೀ ಲಕ್ ಏನಂತಾರೆ ನಾವು ಫೈನಾನ್ಸ್ ದುಡ್ಡಿಂದ ಜಾಸ್ತಿ ಇರಬೇಕು ಅಥವಾ ನಮಗೆ ದುಡ್ಡು ಪ್ಲಸ್ ನಮಗೆ ಒಳ್ಳೆಯ ರಿಸ್ಪೆಕ್ಟಬಲ್ ಪರ್ಸನ್ಸ್ ಅಂತಾರಲ್ಲ ಅದು ಬೇಕು.
ಹ್ಞೂ ಹ್ಞೂ. ಹೌದು. ಹಾಂ.
ರಿಸ್ಪೆಕ್ಟ್ ಎಲ್ಲ ಬೇಕಾತಂದರೆ ನಾವು ಪೂರ್ವಕ್ಕೆ ಕೊಡ್ತೀವಿ.
ಓಕೆ
ಪೂರ್ವದಲ್ಲಿ ಒಂದು ಎಕ್ಸಾಕ್ಟ್ ಒಂದು ಕ್ಯಾಲ್ಕುಲೇಷನ್ ಮಾಡಿ ಒಂದು ಜಾಗ ಕೊಡ್ತೀವಿ.
ಓಕೆ
ಉತ್ತರಕ್ಕೆ ನಮಗೆ ಫೈನಾನ್ಸ್ ಜಾಸ್ತಿ ಬೇಕು ರೀ ಸರ್ ಅಂದ್ರೆ ಅಲ್ಲಿ ಕೊಡ್ತೀವಿ.
ಓಕೆ.
ಬ್ಯಾಡ್ರಿ ಸರ್, ನಾನು ರಾಜಕೀಯ ಮಾಡೋದು, ನನಗೆ ರಾಜಕೀಯ ಎಂಟ್ರೆನ್ಸ್ ಕೊಡೋದ್ರೆ ನಾವು ರಾಜಕೀಯ ದಕ್ಷಿಣಕ್ಕೆ ರಾಜಕೀಯ ಎಂಟ್ರೆನ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಒಂದೊಂದಕ್ಕೆ ಒಂದೊಂದು ಕೊಡ್ತೀವಿ ಸರ್.
ಓಕೆ, ಹಿಂಗಿದೆ.
ಹೌದು ಸರ್, ಅದು ದಕ್ಷಿಣಕ್ಕಾದರೆ ರಾಜಕೀಯ ಎಂಟ್ರೆನ್ಸ್ ಸಿಗುತ್ತೆ.
ಹಾಂ. ಹ್ಞೂ
ಆಮೇಲೆ ಮುಂದೆ ಈ ಕಡೆ ಪೂರ್ವಕ್ಕೆ ಕೊಟ್ಟರೆ ಏನಾಗುತ್ತೆ, ಒಂದು ಒಳ್ಳೆ ಪ್ರತಿಷ್ಠೆ ಮಾಡಿ ಭಾಳ ರಿಸ್ಪೆಕ್ಟಬಲ್ ಪರ್ಸನ್ ರೀ, ಭಾಳ ಚೆನ್ನಾಗಿದ್ದಾರೆ ಸರ್ ಅವರು, ಹಂಗೆ ಒಳ್ಳೆ ಪ್ರತಿಷ್ಠೆ ಸಿಗುತ್ತೆ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಉತ್ತರಕ್ಕೆ ನಮಗೆ ಕೊಟ್ಟರೆ ಫೈನಾನ್ಸ್ ಜಾಸ್ತಿ ಬರ್ತಾ ಇರ್ತದೆ ಯಾವಾಗಲೂ.
ಹ್ಞೂ ಹ್ಞೂ.
ಆ ರೀತಿ ಕೊಡಿ ಸರ್.
ಸೊ ಇದು ಮನೆಗಾಯಿತು ಸರ್.
Yes sir.
Suppose ನಾವು ಮಲ್ಕೊಳ್ಳೋ ದಿಕ್ಕುಗಳು ಕೂಡ ವಾಸ್ತುಗೆ ಬರ್ತವೆ ಅಲ್ವಾ?
ಹೌದು ಸರ್, ಹೌದು
ಈಗ ನಾವು ರೆಗ್ಯುಲರಾಗಿ ಮನೆಗಳಲ್ಲಿ ನಮ್ಗೆ ಹೆಂಗೆ ಬೇಕೋ ಹಂಗೆ ನಾವು ಕಟ್ಕೊಂಡಿರ್ತೀವಿ, ಹೆಂಗೆ ಬೇಕೋ ಹಂಗೆ ಮಲಗಿರ್ತೀವಿ. ಬಟ್ ಪರ್ಟಿಕ್ಯುಲರ್ ನೀವು ಈ ರೀತಿ ಮಲ್ಕೊಂಡಾಗ ಈ ಅನುಕೂಲಗಳು ಪಡ್ಕೋಬೋದು ಅನ್ನೋದಾದರೆ ಯಾವ ದಿಕ್ಕುಗಳನ್ನ ನೀವು ಸಜೆಷನ್ ಮಾಡ್ತೀರಾ?
ಹೇಳ್ತೀನಿ ಸರ್. ಸರ್, ಮನೆ ಯಜಮಾನ ನೈಋತ್ಯಕ್ಕೆ ಮಲ್ಕೊಳ್ಬೇಕು.
ಓಕೆ.
ಅವನ ಮಕ್ಕಳದ್ದವರು ಅವನು ನೆಕ್ಸ್ಟ್ ನಂತರ ನೈಋತ್ಯದಿಂದ ಪೂರ್ವ ಸೈಡ್ ಮಲ್ಕೋಬೇಕು ಒಂದು, ಇಲ್ಲ ಈ ಕಡೆ ವಾಯು ಸೈಡ್ ಮಲ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ವಾಯು ಸೈಡ್ ಯಾರು ಮಲ್ಕೋಬೇಕಂದ್ರೆ ಮನೆ ಹೆಣ್ಮಕ್ಳು ಮಲ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವರು ಬೇಗನೆ ಏನು ಮಾಡ್ತಾರೆ, ಅವರು ಆ ಮನೆಯಲ್ಲಿ ಜಾಸ್ತಿ ಇದ್ದವರು ಲಗ್ನ ಆಗಿ ಹೋಗಿಬಿಡ್ತಾರೆ, ಎಸ್ಪೆಷಲಿ ವಾಯು ದಿಕ್ಕಿದ್ದವರು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆ ಕಡೆ ಇದ್ದವರು ಉಳಿದ ಮಕ್ಕಳು ಗಂಡು ಮಕ್ಕಳು ಮಲ್ಕೋಬೋದು.
ಹ್ಞೂ ಹ್ಞೂ
ಆದ್ರೆ ಅವ್ನು ಹೇಳ್ದಂಗೆ ಎಲ್ಲರೂ ಕೇಳ್ತಾರೆ.
ಹ್ಞೂ.
ಅದೇನೇ ರಿವರ್ಸ್ ಆದರೆ ಮಗ ಹೇಳ್ದಂಗೆ ತಂದೆ ಕೇಳೋ ಪರಿಸ್ಥಿತಿ ಬರ್ತದೆ.
ಓ, ಹಿಂಗಾಗುತ್ತೆ.
ಹೌದು, ದಿಕ್ಕು 100% ಮಲ್ಕೊಳ್ಳೋ ರೂಮು ದಿಕ್ಕು ಉಳ್ದೆಲ್ಲ ಅದನ್ನೆಲ್ಲ ನಾವೆಲ್ಲ ಆ್ಯಸ್ ಪರ್ ಪ್ಲ್ಯಾನಲ್ಲಿ ಹಾಕಿ ಕೊಡ್ತೀವಿ.
ಮಲ್ಕೊಳ್ಳೋ ದಿಕ್ಕು ಹೆಚ್ಚು ಕಮ್ಮಿ ಆದರೆ. ಹಾಂ ಹಾಂ
ಕಾಟ್ ಇಂದ ಇದು ಪೊಸಿಷನ್ದಾಗ ಇರಲಿ
ಹಾಂ. ರೂಮ್ ನಾರ್ಮಲ್ ಚೌಕವಾಗಿ ಇದ್ದರೂ ಕೂಡ ಕಾಟ್ ಬಂದು ಚೇಂಜ್ ಇರಬೇಕಾ, ಮಾಡ್ಕೋಬೋದಾ?
ಸರ್, ಸ್ಕ್ವೇರ್ಗಿಂತ ರೆಕ್ಟಾಂಗಲ್. ಹೌದು ಸರ್, ಅದರಲ್ಲಿ ಯಾವ ಗೋಡೆಗೆ ಹತ್ತಬೇಕು, ಎಲ್ಲಿ ಹತ್ತಬಾರ್ದು ನಾವೆಲ್ಲ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿರಬೇಕು, ಅಲ್ಲಿ ಮಾಡಿದರೆ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಎಲ್ಲಿ ಕೊಡ್ಬೇಕಂತ ಅದನ್ನು ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಾತ್ರೂಮು ಅಟ್ಯಾಚ್ ಕೊಟ್ಟರೆ ಯಾವ ಕಡೆ ಕೊಡಬೇಕು, 100% ಕರೆಕ್ಟು.
ಹ್ಞೂ
ಅದರಲ್ಲಿ ಏನು ಮಿರರ್ ಯಾವ ಕಡೆ ಏನು ಹಾಕ್ತೀರಾ ಎಲ್ಲನೂ ಪ್ರತಿಯೊಂದು ಕೊಡ್ತೀವಿ, ಹಾಕಿ ಕೊಡ್ತೀವಿ.
ಹ್ಞೂ ಹ್ಞೂ.
ಹೊಸದಾದರೆ.
ಓಕೆ.
ಹಳೇದಾದರೆ ಸ್ವಲ್ಪ ಕರೆಕ್ಷನ್ ಮಾಡೋಕ್ಕೆ ಹೇಳ್ತೀವಿ ಅಷ್ಟೇ ಅವ್ರಿಗೆ. ಅದು ಕರ್ಟನ್ ಹಾಕ್ರಿ ಅಥವಾ ನೀವು ಹಿಂಗೆ ಸೆಟ್ಟಿಂಗ್ ಮಾಡ್ಕೊರಿ ಅಂತ ಹೇಳಿಬಿಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಬೇರೆ ಏನು ಆಪ್ಷನ್ ಇರೋಲ್ವಲ್ಲ ಸರಿ.
ಓಕೆ. ಹ್ಞೂ. ಸೊ ಇವೆಲ್ಲ ವಿಚಾರಗಳು ನೀವು ಒಂದು ಮನೆ ವಿಸಿಟ್ ಮಾಡಿದಾಗ ಇದು ಪತ್ತೆ ಆಗುತ್ತೆ.
ಹೌದು ಸರ್, ಎಲ್ಲನೂ ಗೊತ್ತಾಗ್ತಾವೆ ಸರ್.
ಸೊ ಇದನ್ನು ನೀವು ಸಜೆಷನ್ ಕೊಟ್ಟಾದಮೇಲೆ 3ರಿಂದ 6 ತಿಂಗಳಲ್ಲಿ ಅದು ಅವರಿಗೆ ಚೇಂಜಸ್ ಕಾಣಿಸುತ್ತೆ.
ಚೇಂಜಸ್ ಕಾಂಡೇ ಕಾಣಿಸ್ತದ, ನೋ ಡೌಟ್ ಎಟ್ ಆಲ್. ಎಷ್ಟೋ ಮಂದಿ ನನಗೆ ಚಾಲೆಂಜ್ ಮಾಡಿದ್ರು ಅಷ್ಟೇ, ಅವ್ರಿಗೆ ಆಗಿದೆ 100% ದುಡ್ಡು ಅವ್ರು ಸಾಕಷ್ಟು ಬಂದಿದೆ, ಎಲ್ಲರಿಗೂ ಅನುಕೂಲ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಕೆಲವು ಕೆಲವು ಮಾಡಿಸ್ಕೊಂಡ್ರು, ಅವ್ರಿಗೆ 100% ಆಗಿದೆ.
ಸೊ ನಿಮ್ಮನ್ನು ಈಗ ಕಾಂಟ್ಯಾಕ್ಟ್ ಮಾಡಬೇಕು ನಮ್ಮ ವೀಕ್ಷಕರಲ್ಲಿ ಯಾರಾದರೂ ಅಂದರೆ ಸರ್, ನೀವು ಉತ್ತರ ಕರ್ನಾಟಕದಲ್ಲಿ ನೀವು ರೆಗ್ಯುಲರ್ ಜಾಸ್ತಿ ಬೆಂಗಳೂರಲ್ಲಿ ಸ್ಟೇ ಆಗಿರ್ತೀರ.
ಎಸ್. ಇಲ್ಲ, ಬೆಂಗಳೂರಲ್ಲೇ ಇರೋದು ಸರ್ ಇಲ್ಲಿ
ಸೂಪರ್. ಸೊ ಎಷ್ಟು ದೂರದವರೆಗೂ ನೀವು ಸಂಚಾರ ನಿಮ್ಮ ಒಂದು ಇವಾಗ ನಮ್ಮ ಎಲ್ಲೋ ಕರಾವಳಿ ಭಾಗದಲ್ಲೋ ಇಲ್ಲ ಎಲ್ಲೆಲ್ಲೋ ಬಾರ್ಡ್ರ್ಗಳಿಂದ ಫೋನ್ ಮಾಡಿದಾಗ ಹೋಗ್ಬೋದಾ?
ಸರ್. ಸರ್ ದೂರ ಇದ್ದರೆ ಏನಾಗುತ್ತೆ ಗೊತ್ತಾ, ಒಂದು 2-3 ಕೇಸ್ ಆದ್ರೆ ಹೋಗ್ಬೋದು.
ಹಾಂ, ಒಂದಕ್ಕೂ ಓಕೆ.
ಓನ್ ವೆಹಿಕಲ್ ಇದೆ ನಂದು, ತೊಗೊಂಡು ಹೋಗ್ತೀನಿ.
ಹಾಂ ಹಾಂ ಹಾಂ. ಹ್ಞೂ
ಯಾಕಂದ್ರೆ ದೂರ ಇದ್ದರೆ ಒಂದು 2-3 ಕೇಸ್ ಆದರೂ ಅಟೆಂಡ್ ಮಾಡ್ಬೋದು, ಅಥವಾ ಟೈಮ್ ವೇಟ್ ಮಾಡಂತ ಹೇಳ್ತೀನಿ, ಬಿಡೋದಲ್ಲ, ಅಟೆಂಡ್ ಮಾಡ್ತೀನಿ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಸೊ ಆ ಕಡೆ ನಾರ್ತ್ ಕರ್ನಾಟಕ ಆ ಕಡೆ ಹೋಗ್ತಾ ಇರ್ತೀನಿ, ಆ ಕಡೆ ಹೋದಾಗ ಅಲ್ಲಿ ಬಿಟ್ಟಾಕ್ತೀನಿ.
ಓಡಾಡ್ಬೋದು.
ಬೆಂಗಳೂರು ಆದರೆ ಏನೈತಿ ಲೋಕಲ್ ಆಗುತ್ತೆ, ಏನು ಹೋಗೋಣ ಕರ್ನಾಟಕ ಬೇಕಾದಲ್ಲಿ
ಹ್ಞೂ. ಸೊ ಟೋಟಲ್ ಕರ್ನಾಟಕ ಸುತ್ತಾಡ್ತೀರ ನೀವು. ಸೊ ನೀವು ಒಬ್ಬರೇನಾ, ನಿಮ್ಮ ಜೊತೆ ಇನ್ಯಾರಾದರೂ ಇದ್ದಾರಾ ಸರ್ ನೀವು?
ಸರ್. ಈ ಸದ್ಯ ನಾನು ಇದನ್ನು ನೋಡೋದು ನಾನೊಬ್ಬನೇ, ಬಟ್ ಅದರ್ಸ್ಗೆಲ್ಲ ಬೇರೆ ಬೇರೆ ನಮ್ಮ ಒಂದೊಂದು ಇದಕ್ಕೆ ಕಳಿಸ್ತೀನಿ.
ಹ್ಞೂ. ಓಕೆ, ಬೇಕಂದಾಗ ಸಪೋರ್ಟ್ ತೊಗೋತೀರ.
ಬೇಕಂದಾಗ ಸಪೋರ್ಟ್ ತೊಗೋತೀನಿ. ಹೊಸವೆಲ್ಲ ಕೆಲಸ ನಡೀತಾವಲ್ಲ ಆವಾಗೆಲ್ಲ ತೊಗೊಂಡು ಲೈನ್ ಇಟ್ಟು ಕ್ಯಾಡ್ ಬೇರೆ, ಆ ಕ್ಯಾಡ್ ಡೈರಿಂಗ್ ಹಾಕಿ ಡಿಸೈನ್ ಮಾಡಬೇಕು, ಎಲ್ಲ ಬೇರೆ ಬೇರೆ ಮಾಡಿಸ್ತೀನಿ.
ಹ್ಞೂ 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 ಹ್ಞೂ.
ಎಲ್ಲ ನಾನೇ ಮಾಡೋಕ್ಕಾಗಲ್ವಲ್ಲ.
ಸೂಪರ್. ಸೊ ಯಾಕಂದರೆ ಈ ವಿಚಾರಗಳನ್ನ ನಮ್ಮ ವೀಕ್ಷಕರ ಗಮನಕ್ಕೆ ನಾನು ತೊಗೊಂಡೋಗಿ ಕೊಡ್ತಾ ಇದ್ದೀನಿ.
ಹೌದು ಸರ್, ಹೌದು ಹೌದು ಸರ್.
ಸೊ ಯಾರಿಗೆ ಇದು ಬೇಕಿದೆ ಅವರು ಅದನ್ನು ಬಳಸ್ಕೊಳ್ಳಿ ಅಂತ.
ಹಾಂ, ಅನುಕೂಲ ಆಗಲಿ ಸರ್. ಎಲ್ಲರೂ ಸಫರ್ ಆಗೋದು ಭಾಳ ಕಷ್ಟದಲ್ಲಿರ್ತಾರೆ, ಗೊತ್ತೇ ಆಗೋದಿಲ್ಲ.
ಹ್ಞೂ. ಹೌದು.
ಮತ್ತು ಇನ್ನೊಂದು ಸರ್ ಎಕ್ಸಾಂಪಲ್ ಸರ್, ಇವಾಗ ಫೈನಾನ್ಸಲ್ಲಿ ತೊಂದರೆ ಇರುತ್ತೆ ಒಬ್ಬ ಮನುಷ್ಯನಿಗೆ.
ಹಾಂ. ಹ್ಞೂ.
ಅವನು ಬಾಡಿಗೆ ಮನೆಗೆ ಇರ್ತಾನೆ, ಸ್ವಂತ ಮನೆ, ಅವ್ನು ನೆಕ್ಸ್ಟ್ ಹೋಗೋದು ಅದೇ ಮನೆಗೆ ಹೋಗ್ತಾನೆ.
ತಿರ್ಗಾ ಅದೇ ಥರದ ಸಮಸ್ಯೆ ಇರೋ ಮನೆ.
ಅದು ಹಂಗೆ ಅದು ನೆಗೆಟಿವ್ ಎನರ್ಜಿ ತೊಗೊಂಡೇ ಅಲ್ಲಿಗೆ ಹೋಗುತ್ತೆ.
ಹಾಂ ಹಾಂ.
ಆದರೆ ಇವ್ರು ಎಫರ್ಟ್ ಮಾಡಿ ನಮ್ಮ ಹತ್ರ ಕನ್ಸಲ್ಟೇಷನ್ ಮಾಡಿಕೊಂಡು, ನಮ್ಮ ಬಿಟ್ಟು ಬೇರೆ ಯಾರು ಕನ್ಸಲ್ಟೇಷನ್ ಮಾಡ್ಕೊಂಡು ಒಳ್ಳೆ ಮನೆಗೆ ಹೋಗ್ಬೇಕು.
ಓಕೆ ಓಕೆ. ಅಂದರೆ ಈಗ ಬಾಡಿಗೆ ಮನೆ ಹಿಡಿಬೇಕಾದ್ರೂ ಕೂಡ ಅಲ್ಲಿಂದ vastu ಚೆಕ್ ಮಾಡ್ಕೊತ ಹೋಗ್ಬೇಕು.
ಚೆಕ್ ಮಾಡ್ಕೊಂಡೇ ಹಿಡಿಬೇಕು,
ಹಾಂ, ಅಟ್ಲೀಸ್ಟ್ ಈ ಥರ ದಿಕ್ಕುಗಳನ್ನ ನೋಡ್ಕೊತ ಹಿಡಿಯಪ್ಪ.
ನೋಡ್ಕೊಂಡು ಅಟ್ಲೀಸ್ಟ್ ಬೇಸಿಕ್ ಅಂತ ಸ್ವಲ್ಪ ಅವ್ರಿಗೆ ಅನುಕೂಲ ಆಗುವಂಗೆ ಹಿಡಿಬೇಕು.
ಹ್ಞೂ. ಸೂಪರ್.
ಆದರೆ ಯೂಶ್ವಲಿ ಇವ್ರು ಇದ್ದವ್ರದ್ದು ಮತ್ತೆ ಹಾಗೆ ಸಿಗ್ತದೆ ಸರ್.
ಹ್ಞೂ.
ಅದೊಂದು ನಿಯಮ ಇದೆ, ಹಾಗೆ ಅದು ಫಾಲೋ ಮಾಡಿಸ್ತಾ ಇರ್ತದೆ, ಅಲ್ಲಿಗೆ ತೊಗೊಂಡು ಹೋಗ್ತದೆ.
ಹಾಗೆ ಫಾಲೋ ಮಾಡಿಸ್ತದೆ, ಅದೇ ದಾರಿಗೆ ಎತ್ಕೊಂಡು ಹೋಗುತ್ತೆ ಅವ್ರನ್ನ.
ಹೌದು, ಯಾಕಂದ್ರೆ ಇವರಲ್ಲಿ ಅದ್ರ ಕೂಡ ಸೆಟ್ ಆಗಿಬಿಟ್ಟಿರ್ತಾರೆ.
ಹಾಂ ಹಾಂ.
ಮುಂದೆ ಸರ್ ಅದು ನಾವೇನು ಮನೆ ಹೋಗ್ತೀವಲ್ಲ, ಅದು ಅಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಶಾಂತ ಕೂತಿರ್ತದೆ.
ಹ್ಞೂ ಹ್ಞೂ
ಇವನು ಯಾವನ ಬಂದು ಅಂತ ಅದು ನಮ್ಮನ್ನು ಕಾಡ್ತದೆ ಸ್ವಲ್ಪ.
ಹ್ಞೂ ಹ್ಞೂ.
ಮತ್ತು ನಾವು ಏನು ಮಾಡ್ಕೋಬೇಕು ಪ್ರತಿಯೊಂದು ಇರೋದಿದ್ದದ್ದು ಸರ್ ಇದು.
ಹಿಂಗೈತೆ.
ಹಾಂ, ಸ್ವಲ್ಪ ನೆಗೆಟಿವ್ ಎನರ್ಜಿ ಇದನ್ನ ಚೆನ್ನಾಗಿ ಕೂತಿರ್ತೀರಪ್ಪ, ಇವನು ಯಾಕೆ ಬಂದು ನಮ್ಮನ್ನ ಎಬ್ಬಿಸ್ತಾನೆ?
ಹ್ಞೂ. <laughs> ಹೌದು.
ಸೊ ಅದಕ್ಕೆ ನಾವು ಮತ್ತೆ ಸ್ವಲ್ಪ ಏನು ರೆಮಿಡೀಸ್ ಅದ ಕೆಲವೊಂದು ಇದನ್ನು ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಇವರಾಗಲೇ ಮುಂದೆ ನೀವು ಎಲ್ಲ ಕ್ಲಿಯರ್ ಆದಾಗ ನಾವು ಬಂದು ಹೋದ್ರೆ ಏನು ಸಮಸ್ಯೆ ಇಲ್ಲ.
ಹ್ಞೂ.
ಸೊ ನೆಕ್ಸ್ಟ್ ಸರ್, ಬಾಡಿಗೆ ಮನೆಗಳಲ್ಲಿ ಕೆಲವೊಂದೊಂದು ಸರಿ ಓನರ್ಗಳು ಡಲ್ ಆಗ್ತಾರೆ, ಬಾಡಿಗೆಗೆ ಬಂದಿರೋರು ಬೆಳೀತಾರೆ.
ಓಕೆ.
ಸೊ ಇದ್ರ ಬಗ್ಗೆ ಮಾತಾಡೋಣ.
ಸರ್. ಹಾಂ ಸರ್.
ಸೊ ವೀಕ್ಷಕರೇ, ನೆಕ್ಸ್ಟ್ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ. ಇಲ್ಲಿ ಓನರ್ಗಳಾಗ್ಬೋದು, ಬಾಡಿಗೆ ಮನೆಗಳಲ್ಲಿರೋರಾಗ್ಬೋದು, ಇವುಗಳಿಗೆ ಸಂಬಂಧಪಟ್ಟಂತೆ ವಿಚಾರ ಐತೆ. ಸೊ ನಮಸ್ಕಾರ.
ನಮಸ್ಕಾರ.